ಕನ್ಯಾಸ್ತ್ರೀ ಪ್ರೇತವಾಗಿದ್ದಾಳೆ. ಆ ಕನ್ಯಾಸ್ತ್ರೀ ಪ್ರೇತ ನಿಮ್ಮನ್ನು ಕಾಡ್ತಾ ಇದೆ. ಸ್ವಾಮಿ, ಈ ಪ್ರೇತದಿಂದ ಮುಕ್ತಿ ಇಲ್ವಾ? ನಲವತ್ತು ವರ್ಷದ ಮಹಿಳೆ, ಮೈ ನೆರೆಯುವ ಮೊದಲೇ ಆಕೆಗೆ ಮದುವೆ ಆಗಿದೆ. ಐದು ಹೆರಿಗೆಗಳಾಗಿವೆ, ಮೂರು ಗರ್ಭಪಾತಗಳು. ಹಿರಿಯ ಮಗಳಿಗೆ ಫಿಟ್ಸ್ ಕಾಯಿಲೆ ಬಂದು ನರಳ್ತಾ ಇದ್ದಾಳೆ. ತಾಯಿ ಕೂಲಿಗೆ ಹೋಗಿದ್ದಾಗ, ಮಗಳು ಗಂಜಿ ಬಯಸೋದಿಕ್ಕೆ ಅಂತ ಅಡುಗೆ ಮನೆಯಲ್ಲಿದ್ದಾಗ ಫಿಟ್ಸ್ ಬರುತ್ತೆ, ಒಲೆ ಮೇಲೆ ಬೀಳ್ತಾಳೆ, ಬಟ್ಟೆ ಹೊತ್ಕೊಳ್ಳುತ್ತೆ, ಇಡೀ ಮೈ ಸುಟ್ಟು ಹೋಗುತ್ತೆ, ಆಕೆಗೇನೂ ಗೊತ್ತಾಗಲ್ಲ. ಇದಾದ ಒಂದಷ್ಟು ದಿನಗಳಾದ ಮೇಲೆ ನಾಲ್ಕು ವರ್ಷದ ಮಗನಿಗೆ ಫಿಟ್ಸ್ ಬರುತ್ತೆ. ಅದನ್ನು ನೋಡಿ ತಾಯಿ ಯೋಚನೆ ಮಾಡ್ತಾಳೆ, ನಮ್ಮ ಮನೆಗೆ ಯಾವುದೋ ಪೀಡೆಯ ಕಾಟ ಇರಬೇಕು, ಹಾಗಾಗಿ ಈ ಬಗ್ಗೆ ವಿಚಾರಿಸೋಣ ಅಂತ ಹೇಳಿ ಜೋಯಿಸರ ಬಳಿ ಹೋಗೋದಕ್ಕೆ ನಿರ್ಧಾರ ಮಾಡ್ತಾಳೆ. ಜೋಯಿಸರಿಗೆ ಕಾಣಿಕೆ ಕೊಡೋದಕ್ಕೆ ಹಣ ಇರಲ್ಲ. ದೇವರ ಹುಂಡಿಯನ್ನು ತೆಗಿತಾಳೆ. ಇಪ್ಪತ್ತು ಪೈಸೆ ಇರುತ್ತೆ. ಹತ್ತು ಪೈಸೆ ದಂಡ ಸಮೇತ ನಿನಗೆ ವಾಪಸ್ ಮಾಡ್ತೇನೆ ಅಂತ ದೇವರಿಗೆ ಮಾತು ಕೊಟ್ಟು ಆ ಇಪ್ಪತ್ತು ಪೈಸೆ ತಗೊಂಡು ಪಕ್ಕದ ಮನೆ ಹೆಂಗಸತ್ರ ಐದು ಪೈಸೆ ಸಾಲ ತಗೊಂಡು ಇಪ್ಪತ್ತೈದು ಪೈಸೆ ಜೋಡಿಸಿ ದೂರದಲ್ಲಿದ್ದಂಥ ಜೋಯಿಸರ ಮನೆಗೆ ಹೋಗಿ ಆ ಇಪ್ಪತ್ತೈದು ಪೈಸೆ ಕಾಣಿಕೆ ಇಟ್ಟು, ಸ್ವಾಮಿ, ಈ ರೀತಿ ಮೇಲಿಂದ ಮೇಲೆ ಕಷ್ಟಗಳು ಬರ್ತಾ ಇವೆ, ನಮಗೆ ದಾರಿ ತೋರಿಸಿ ಅಂತ ಕೇಳಿದಾಗ ಜೋಯಿಸರು ಕವಡೆ ಹಾಕಿ ಕೂಡಿ ಕಳೆದು ಗುಣಿಸಿ ಭಾಗಿಸಿ ಕೊನೆಗೆ ಹೇಳ್ತಾರೆ, ನಿಮ್ಮ ಮಗಳು ಮದುವೆ ಆಗದೆ ಸತ್ತು ಹೋಗಿದ್ದಾಳೆ, ಹಾಗಾಗಿ ನಿಮ್ಮ ಮಗಳು ಕನ್ಯಾಸ್ತ್ರೀಯಾಗಿ ಉಳಿದಿರೋ ಕಾರಣ ಕನ್ಯಾಸ್ತ್ರೀ ಪ್ರೇತವಾಗಿದ್ದಾಳೆ. ಆ ಕನ್ಯಾಸ್ತ್ರೀ ಪ್ರೇತ ನಿಮ್ಮನ್ನ ಕಾಡ್ತಾ ಇದೆ. ಸ್ವಾಮಿ, ಈ ಪ್ರೇತದಿಂದ ಮುಕ್ತಿ ಇಲ್ವಾ? ಮುಕ್ತಿ ಇದೆ. ಅದಕ್ಕೇನು ಮಾಡಬೇಕು ಅಂದರೆ, ನೀವು ನಿಮ್ಮ ಜಾತಿಯಲ್ಲೇ ಮದುವೆಯಾಗದೆ ಸತ್ತ ಹುಡುಗ ಬ್ರಹ್ಮರಾಕ್ಷಸನಾಗಿರ್ತಾನೆ, ಅವನಿಗೂ ಈ ಹುಡುಗಿಗೂ ಮದುವೆ ಮಾಡಿಬಿಡಿ, ಆಗ ಮುಕ್ತಿ ಸಿಗುತ್ತೆ. ಮದುವೆಗೆ ಎಷ್ಟು ಖರ್ಚು ಅಂದರೆ ಇಪ್ಪತ್ತು ರೂಪಾಯಿಗಳು. ಎಲ್ಲಿಂದ ತರೋದು? ಮನೆಯಲ್ಲಿದ್ದಂಥ ಎರಡು ಕೋಳಿಗಳನ್ನು, ಒಂದು ಕಡಸನ್ನು ಮಾರಾಟ ಮಾಡ್ತಾಳೆ. ಅಕ್ಕಪಕ್ಕದ ಮನೆಯವರಿಂದ ಒಂದು ರೂಪಾಯಿ ಎರಡು ರೂಪಾಯಿ ಸಾಲ ತಗೋತಾಳೆ. ಅಷ್ಟೂ ಹಣವನ್ನು ಜೋಯಿಸರಿಗೆ ಕೊಟ್ಟು ಈ ಮದುವೆಯನ್ನು ಮಾಡಿಸ್ತಾಳೆ. ಮದುವೆ ಆದಮೇಲೆ ಸಮಸ್ಯೆಗಳು ಮತ್ತಷ್ಟು ಉಲ್ಬಣಿಸುತ್ತವೆಯೇ ಹೊರತು ಕಡಿಮೆಯಾಗಲ್ಲ.
ಕೊನೆ ಮಗನಿಗೆ ಫಿಟ್ಸ್ ಬರ್ತಾ ಇದೆ, ಇನ್ನೊಬ್ಬ ಮಗನಿಗೆ ಯಾವಾಗಲೂ ವಿಪರೀತ ಶೀತ, ನೆಗಡಿ, ರೋಗಿಷ್ಟ ಆತ. ಈಕೆಗೆ ಉಬ್ಬಸ ಶುರುವಾಗುತ್ತೆ, ಇನ್ನೊಬ್ಬ ಮಗಳಿರ್ತಾಳೆ, ಅವಳಿಗೂ ಶುರುವಾಗುತ್ತೆ. ಮತ್ತೆ ಜೋಯಿಸರ ಬಳಿ ಹೋಗಿ, ಸ್ವಾಮಿ ಯಾಕೆ ಹೀಗಾಗ್ತಾ ಇದೆ ಅಂದಾಗ ಜೋಯಿಸರು ಹೇಳ್ತಾರೆ, ಈ ಕನ್ಯಾಸ್ತ್ರೀ ಮದುವೆಯಲ್ಲಿ ಬ್ರಹ್ಮರಾಕ್ಷಸ ಆಗಿರ್ತಕ್ಕಂಥ ಹುಡುಗ ಯಾರಿದ್ದಾನೆ, ಅವನು ಮದುವೆಗೆ ಮೊದಲೇ ಸ್ತ್ರೀ ಸಂಘ ಮಾಡಿದ್ದರೆ ಈ ಮದುವೆ ಫಲಕಾರಿಯಲ್ಲ, ಹೀಗೆ ಘೋಷಣೆಯನ್ನ ಮಾಡ್ತಾರೆ. ಈ ಕಥೆಯನ್ನ ಕೇಳಿದಂಥ ಡಾಕ್ಟರ್ ಕೆ ಸುಶೀಲಾ ಅವರಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಬಡವರಿಗೆ ಅಂತ ಒಂದು ಪುಟ್ಟ ನಿಧಿಯನ್ನ ಇರಿಸಿರ್ತಾರೆ. ಅದರಿಂದ ಎರಡು ರೂಪಾಯಿ ತಗೊಂಡು ಆಕೆಗೆ ಕೊಡ್ತಾ ಹೋಗಿ ಒಂದಷ್ಟು ಆಹಾರ ಪದಾರ್ಥಗಳನ್ನು ಕೊಂಡುಕೊಂಡು ಇವತ್ತಾದರೂ ನಿಮ್ಮ ಮಕ್ಕಳಿಗೆ ಹೊಟ್ಟೆ ತುಂಬ ಊಟ ಮಾಡಿಸಮ್ಮ ಅಂತ ಹೇಳಿ ಕಳಿಸ್ತಾರೆ. ಡಾಕ್ಟರ್ ಕೆ ಸುಶೀಲಾ ಅವರ ಆತ್ಮಚರಿತ್ರೆಯ ಮೊದಲಿನ ಭಾಗ ವೈದ್ಯೆಯೊಬ್ಬರ ನೆನಪಿನಂಗಳದಿಂದ, ವೈದ್ಯೆಯೊಬ್ಬರ ನೆನಪಿನಂಗಳದಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಪುಸ್ತಕ ಪ್ರಕಟ ಆಗಿದೆ. ಸುಮಾರು ಇನ್ನೂರು ಪುಟಗಳ ಈ ಆತ್ಮಚರಿತ್ರೆಯ ಬೆಲೆ ಬರೀ ನೂರ ಐವತ್ತು ರೂಪಾಯಿಗಳು ಮಾತ್ರ. ಈ ಪುಸ್ತಕವನ್ನು Bangalore ಇನ ಕ್ರಿಯಾ ಮಾಧ್ಯಮ ಪ್ರೈವೇಟ್ ಲಿಮಿಟೆಡ್ ಅವರು ಪ್ರಕಟಿಸಿದ್ದಾರೆ. ಈ ಪುಸ್ತಕಕ್ಕೆ ಈ ವರ್ಷದ ಡಾಕ್ಟರ್ ಗಿರಿಜಮ್ಮ ಸ್ನೇಹ ಬಳಗದವರ ಪ್ರಶಸ್ತಿ ದೊರೆತಿದೆ. ಹಾಗಾಗಿ ತಮ್ಮೆಲ್ಲರ ಪರವಾಗಿ ಡಾಕ್ಟರ್ ಕೆ ಸುಶೀಲಾ ಅವರನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇನೆ. ವೈದ್ಯೆಯೊಬ್ಬರ ನೆನಪಿನ ಅಂಗಳದಿಂದ ಅನ್ನೋ ಈ ಪುಸ್ತಕ ಎರಡು ಭಾಗಗಳಲ್ಲಿ ಪ್ರಕಟವಾಗಿದೆ. ಭಾಗ ಒಂದು, ಭಾಗ ಎರಡು. ಈ ಎರಡೂ ಭಾಗಗಳನ್ನು ಕ್ರಿಯಾ ಪ್ರಕಾಶನದವರೇ ಪ್ರಕಟಿಸಿದ್ದಾರೆ. ಮೊದಲ ಭಾಗದಲ್ಲಿ ಲೇಖಕಿ ತಮ್ಮ ಮನೆಯ ಬಗ್ಗೆ, ವೈದ್ಯ ವಿದ್ಯಾರ್ಥಿಯಾಗಿ ತಮ್ಮ ಆರಂಭದ ದಿನಗಳ ಬಗ್ಗೆ, ಹೌಸ್ ಸರ್ಜನ್ ಆಗಿ ತಮ್ಮ ಅನುಭವದ ಬಗ್ಗೆ, ಸರ್ಕಾರಿ ಕೆಲಸವನ್ನು ಸೇರಿ ಒಂದಷ್ಟು ದಿನಗಳಾಗುವವರೆಗೆ ಹಾಗೂ ಸ್ನಾತಕೋತ್ತರ ಶಿಕ್ಷಣ ಪಡೆಯುವವರೆಗಿನ ತಮ್ಮ ಕಥೆ ಏನಿದೆ ಅದನ್ನು ಬರೆದಿದ್ದಾರೆ ಭಾಗ ಒಂದರಲ್ಲಿ.
ಅದಾದ ನಂತರ ಲೇಖಕಿ ದಿಲ್ಲಿ, ಕೊಲಂಬೋ, ಮಾಸ್ಕೋದಲ್ಲಿ ಹೋಗಬೇಕಾದ ಕಾರಣ ಆ ದೇಶಗಳಿಗೆ ಆ ಎಲ್ಲ ಅನುಭವಗಳು ಭಾಗ ಎರಡರಲ್ಲಿ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಇದಲ್ಲದೆ ಮಾಸ್ಕೋದ ಆ ದಿನಗಳು ಅಂತಕ್ಕಂಥ ಇನ್ನೂ ಒಂದು ಪುಸ್ತಕ, ಅಳಿಯದ ನೆನಪು ಎನ್ನುವ ಇನ್ನೂ ಒಂದು ಪುಸ್ತಕ, ಹೀಗೆ ಡಾಕ್ಟರ್ ಕೆ ಸುಶೀಲಾ ಅವರ ವೃತ್ತಿ ಬದುಕಿನ ಸಮಗ್ರ ಪರಿಚಯ ನಮಗೆ ಸಿಗಬೇಕಾದರೆ ಇದೊಂದು ಪುಸ್ತಕ ಓದಿದ್ರೆ ಸಾಲಲ್ಲ, ನಾಲ್ಕು ಪುಸ್ತಕಗಳನ್ನು ನಾವು ಓದಬೇಕಾಗುತ್ತೆ. ಈ ಪುಸ್ತಕ ವೈದ್ಯೆಯೊಬ್ಬರ ನೆನಪಿನಂಗಳದಿಂದ ಒಟ್ಟು ಹದಿನಾರು ಹದಿನಾಲ್ಕು ಅಧ್ಯಾಯಗಳನ್ನು ಒಳಗೊಂಡಿದೆ. ಮೊದಲ ನಾಲ್ಕು ಅಧ್ಯಾಯಗಳು ಅವರ ಕುಟುಂಬದ ಬಗ್ಗೆ ಮತ್ತು ಆ ವೈದ್ಯಕೀಯವನ್ನು ಸೇರುವಾಗ ಇರ್ತಕ್ಕಂಥ ಸಂಭ್ರಮಗಳ ಬಗ್ಗೆ, ಕಾಲೇಜು ದಿನಗಳ ಬಗ್ಗೆ ದೊರೆಯುತ್ತೆ ಮಾಹಿತಿ. ಉಳಿದ ಹತ್ತು ಅಧ್ಯಾಯಗಳಲ್ಲಿ ಸರ್ಕಾರಿ ವೈದ್ಯರಾಗಿ ತಾವೆಲ್ಲ ಏನು ನೋವು ನಲಿವುಗಳನ್ನು ಅನುಭವಿಸ್ತಾರೆ ಅದರ ಬಗ್ಗೆ ವಿವರ ದೊರೆಯುತ್ತೆ. ನನಗೆ ತಿಳಿದ ಹಾಗೆ ಬಹುಶಃ ಡಾಕ್ಟರ್ ಎಚ್ ಡಿ ಚಂದ್ರಪ್ಪ ಗೌಡ ಅವರು ಬರೆದಂಥ ವೈದ್ಯಾಧಿಕಾರಿಯ ಬದುಕು ಬವಣೆ ಆ ಪುಸ್ತಕವನ್ನು ಬಿಟ್ಟರೆ ಈ ಒಂದು ಪುಸ್ತಕದಲ್ಲಿ ಡಾಕ್ಟರ್ ಸುಶೀಲಾ ಅವರು ನಮ್ಮ ವೈದ್ಯಕೀಯ ಸೇವೆಗಳು ಯಾವ ರೀತಿ ನಡೆಯುತ್ತೆ ಎನ್ನುವುದರ ಒಂದು ಸ್ಥೂಲ ಚಿತ್ರಣವನ್ನು ನಮಗೆ ಕೊಡ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕೋಟಶಿವದಲ್ಲಿ ಕಥನ ಆರಂಭವಾಗುತ್ತೆ. ಕೋಟಶಿವ ಬೋರ್ಡ್ ಹೈಸ್ಕೂಲಲ್ಲಿ ಅತ್ಯಂತ ಹೆಚ್ಚಿನ ಅಂಕ ಗಳಿಸಿದ ಲೇಖಕಿ ವೈದ್ಯಕೀಯ ಶಿಕ್ಷಣವನ್ನು ಪಡೀಬೇಕು ಅಂತ ನಿರ್ಧರಿಸುವಾಗ ಅವರು ಅವರ ಸ್ವಭಾವ, ವಯಸ್ಸು ಹೇಗಿತ್ತು ಅಂತ ಹೇಳ್ತಂದ್ರೆ, ಅಮ್ಮ ಆಗಷ್ಟೇ ಕೋಡುಬಳೆ ಮಾಡಿರ್ತಾರೆ. ಒಂದೊಂದು ಬೆರಳಿಗೆ ಒಂದೊಂದು ಕೋಡುಬಳೆ, ಐದು ಬೆರಳಿಗೆ ಐದು ಕೋಡುಬಳೆ ಸಿಕ್ಕಿಸ್ಕೊಂಡು ಇನ್ನೊಂದು ಕೋಡುಬಳೆಯನ್ನ ಬಾಯಲ್ಲಿ ಹಾಕ್ಕೊಂಡು ಜಗೀತಾ ಕೂತಿರುವಾಗ ರಾಘು ಬಂದೇಳ್ತಾನೆ, ವೈದ್ಯರಾಜೋ ನಮಸ್ತುಭ್ಯಂ ಅಂತ ಶ್ಲೋಕ ಹೇಳಿ, ಮುಂದೆ ನಮ್ಮ ಮನೆಯಲ್ಲಿ ಒಬ್ಬ ದೊಡ್ಡ ವೈದ್ಯರು ಬರಲಿದ್ದಾರೆ, ಅವರಿಂದ ನಮ್ಮನ್ನೆಲ್ಲ ಕಾಪಾಡು ದೇವನೇ ಅಂತ ಕೃತಕವಾಗಿ ಕಾಲಿಗೆ ಬಿದ್ದಾಗ ಗೊತ್ತಾಗುತ್ತೆ ವೈದ್ಯಕೀಯ ಶಿಕ್ಷಣಕ್ಕೆ ಪ್ರವೇಶ ದೊರೆತಿದೆ ಅಂತ. ನಂತರ ಮೈಸೂರು ಮೆಡಿಕಲ್ ಕಾಲೇಜ್ಗೆ ಸೇರ್ತಾರೆ. ಸೇರಿದಾಗ ಪ್ರೀ ಪ್ರೊಫೆಷನಲ್ ಕೋರ್ಸ್ ಅಂತ ಒಂದಿರುತ್ತಾಗ, ಈಗಿಲ್ಲ ಅದು. ಯಾಕಂದರೆ ವೈದ್ಯಕೀಯ ಶಿಕ್ಷಣಕ್ಕೆ ಅಗತ್ಯವಾಗಿ ಬೇಕಾದಂಥ ಮೂಲಭೂತ ವೈಜ್ಞಾನಿಕ ಮಾಹಿತಿ ಏನಿದೆ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತಶಾಸ್ತ್ರದ ತಿಳುವಳಿಕೆ ಏನಿದೆ ಅದು ಇಲ್ಲದೇ ಇರೋ ಕಾರಣ ಪಿ ಪಿ ಸಿಯಲ್ಲಿ ಅದನ್ನು ಕೊಡ್ತಿರ್ತಾರೆ. ಅದೇ ಭಾಗವನ್ನು ಇವತ್ತು ನಾವು ಎರಡನೇ ಪಿ ಯು ಸಿಯಲ್ಲಿ ಅಧ್ಯಯನ ಮಾಡ್ತಾ ಇದ್ದೇವೆ. ತಮ್ಮ ವಿದ್ಯಾರ್ಥಿ ಜೀವನದ ಬಗ್ಗೆ ಬರಿತಾ ಒಂದು ಮಾತನ್ನು ಹೇಳ್ತಾರೆ. ಮೊದಲ ಬಾರಿಗೆ ರೈಲನ್ನು ಮೈಸೂರಲ್ಲಿ ನೋಡ್ತಾರೆ ಲೇಖಕಿ. ಆ ರೈಲಲ್ಲಿ ಮೈಸೂರಿನಿಂದ ಶ್ರೀರಂಗಪಟ್ಟಣದವರೆಗೆ ಮುಕ್ಕಾಲು ಗಂಟೆಯ ಪಯಣ ಏನಿದೆ ಅದನ್ನು ತಮ್ಮ ಜೀವಮಾನದಲ್ಲೇ ಮರೆಯೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅದ್ಭುತವಾದದ್ದು ಅಂತ ಹೇಳ್ತಾರೆ. ಇಂಜಿನ್ ಡ್ರೈವರ್ ಬೆಂಕಿಗೆ ಕಲ್ಲಿದ್ದಲನ್ನು ಹಾಕೋದು ಅವನೊಬ್ಬ ಮಹಾನ್ ವ್ಯಕ್ತಿಯಂತೆ ಇವರಿಗೆ ಕಂಡು ಅವನಿಗೆ ಭಯ ಭಕ್ತಿಯಿಂದ ಕೈ ಮುಗೀತಾರೆ. ಇದು ಇವತ್ತು ನಮಗೆ ತಮಾಷೆ ಅಂತ ಅನ್ಸಿದ್ರು ಅದು ಅವರ ಮುಗ್ಧತೆಯನ್ನು, ಅವರು ಬೆಳೆದು ಬಂದ ಹಿನ್ನೆಲೆಯನ್ನು ಮತ್ತು ಅಂದಿನ ಸಮಾಜದ ಸ್ಥಿತಿ ಪರಿಸ್ಥಿತಿ ಹೇಗಿತ್ತು ಅದರ ಒಂದು ಕಲ್ಪನೆ ನಮಗೆ ದೊರೆಯುತ್ತೆ. ಮೈಸೂರು ಮೆಡಿಕಲ್ ಕಾಲೇಜನ್ನು ಸೇರಿ ಮಹಿಳಾ ಹೌಸ್ ಸರ್ಜನ್ ಆಗಿ ಮಕ್ಕಳ ವಾರ್ಡಿನ ಎರಡನೇ ಮಹಡಿಯಲ್ಲೇ ಉಳ್ಕೋಬೇಕಾಗುತ್ತೆ ಎಲ್ಲ ಮಹಿಳಾ ಹೌಸ್ ಸರ್ಜನ್ಗಳು. ಅಲ್ಲೇ ಒಂದು ಪುಟ್ಟ ಸ್ಟವ್ ಇಟ್ಕೊಂಡು ತಮಗೆ ಬೇಕಾದ ಅಡುಗೆಯನ್ನು ತಾವೇ ಮಾಡ್ಕೋಬೇಕಾಗುತ್ತೆ. ಏನು ಮಾಡೋಕ್ಕಾಗುತ್ತೆ, ಕೆಲಸದ ಒತ್ತಡ ಅತಿ ಹೆಚ್ಚು. ಹಾಗಾಗಿ ಒಂದಷ್ಟು ಅವಲಕ್ಕಿ, ಒಂದಷ್ಟು ಉಪ್ಪಿಟ್ಟು, ಒಂದಷ್ಟು ಚಪಾತಿ, ಒಂದಷ್ಟು ಬ್ರೆಡ್ ಟೋಸ್ಟು, ಈ ರೀತಿಯಾದ ಪದಾರ್ಥಗಳನ್ನೇ ಮಾಡಿ ತಿಂದು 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 ನಾಲಿಗೆ ಸಪ್ಪಿಯಾಗಿರುತ್ತೆ. ಒಂದು ದಿವಸ ನಿರ್ಧರಿಸ್ತಾರೆ, ಇವತ್ತು ಆಲೂಗಡ್ಡೆ ಈರುಳ್ಳಿ ಆ ಒಳ್ಳೆ ಹುಳಿಯನ್ನು ಮಾಡಿ ತಿನ್ನೋಣ ಅಂತ ನಿರ್ಧರಿಸಿ ಎಲ್ಲವನ್ನೂ ಸಿದ್ಧಪಡಿಸ್ಕೊಂಡು ಮಸಾಲೆ ರುಬ್ಬಬೇಕಲ್ವಾ, ಅದಕ್ಕೆ ಒಂದು ಒರಳು ಕಲ್ಲನ್ನು ತಂದಿಟ್ಟು ಇರುತ್ತೆ ಅಲ್ಲಿ ಅಡುಗೆ ಮನೆಯಲ್ಲಿ. ಎಲ್ಲ ಮಸಾಲೆ ಹಾಕಿ ರುಬ್ಬಕ್ಕೆ ಶುರು ಮಾಡ್ತಾರೆ ನೋಡಿ, ಗಡಬಡ ಗಡಬಡ ಶಬ್ದಕ್ಕೆ ಕೆಳಗೆ ವಾರ್ಡಲ್ಲಿದ್ದಂಥ ಅಷ್ಟೂ ಜನ ಎದ್ದು ಕೂತ್ಕೋತಾರೆ. ಗ್ರಹಚಾರವಶಾತ್ ಅದೇ ಹೊತ್ತಿಗೆ ಡೀನ್ ರಾತ್ರಿಯ ಪಾಳಿ ಪರೀಕ್ಷೆ ಮಾಡೋಕ್ಕೆ ಅಂತ ಬಂದಿರ್ತಾರೆ. ಎಲ್ಲಿಲ್ಲದ ಕೋಪ ಬರುತ್ತೆ, ಮೇಲ್ ಹತ್ತು ಬರ್ತಾರೆ. ಏನಮ್ಮ ಸಮಯ ಎಷ್ಟು ಅಂತ ಗೊತ್ತಿದೆಯಾ ನಿಮಗೆ ಅಂತ ಕೇಳ್ತಾರೆ. ಮುಂದೇನಾಯಿತು ಅಂತ ನಾವು ಕಲ್ಪಿಸ್ಕೋಬಹುದು. ಆದರೆ ಬಹಳ ಬೇಸರದ ವಿಷಯ ಅಂದರೆ ಆ ಒರಳು ಕಲ್ಲು ಇವರ ಅಡುಗೆ ಮನೆಯಿಂದ ಮರುದಿನ ಬೆಳಗ್ಗೆ ಮಾಯವಾಗಿಯೇ ಹೋಗ್ಬಿಡುತ್ತೆ. ಹೌಸ್ ಸರ್ಜನ್ ಆದಮೇಲೆ ಬದುಕಿನ ಕಪ್ಪು ಬಿಳುಪು ಏನು ಅನ್ನೋದು ಮೊದಲ ಬಾರಿಗೆ ಇವರಿಗೆ ಅನುಭವ ಆಗುತ್ತೆ.
ಒಬ್ಬ ಹಳ್ಳಿಯವ ಜಲೋದರದಿಂದ, ಅಸೈಟಿಸಿಂದ ನರಳ್ತಾ ಇರ್ತಾನೆ. ಹೊಟ್ಟೆ ಗುಡಾಣದ ಹಾಗೆ ಇಷ್ಟು ದೊಡ್ಡದಿರುತ್ತೆ. ಸುಶೀಲಾ ಆತನನ್ನು ನೋಡಿ ಅವನ ಹೊಟ್ಟೆಯಿಂದ ಅರ್ಧ ಲೀಟರ್ ನೀರನ್ನು ಹೊರಗೆ ತೆಗಿತಾರೆ. ಅರ್ಧ ಬಕೆಟಷ್ಟು ಅರ್ಧ ಬಕೆಸ್ಟ್ ಬಕೆಟಷ್ಟು ನೀರನ್ನು ತೆಗೆದಾಗ ಅವನ ಗುಡಾಣದಂಥ ಹೊಟ್ಟೆ ಏನಾಗುತ್ತೆ, ತಕ್ಷಣವೇ ಸಪೂರ ಆಗೋಗುತ್ತೆ. ಆಗ ಈ ವೈದ್ಯರು ಪವಾಡ ಪುರುಷರಂತೆ ಕಾಣ್ತಾರೆ ಆತನಿಗೆ. ಇಷ್ಟು ದೊಡ್ಡ ಹೊಟ್ಟೆನ ಎಷ್ಟು ಬೇಗ ಇಳಿಸ್ಬಿಟ್ರು ಅಮ್ಮನವರು, ಯಾವ ದೇವರಿಗೂ ಕಡಿಮೆ ಇಲ್ಲ ಡಾಕ್ಟರ್ ಕೆ ಸುಶೀಲಾ ಅವರು. ಆದರೆ ಒಂದೆರಡು ದಿನಗಳಲ್ಲೇ ಆ ನೀರು ಮತ್ತೆ ತುಂಬಿಕೊಳ್ಳುತ್ತೆ ಅನ್ನೋದು ಆತನ ಅನುಭವಕ್ಕೆ ಬಂದಿರೋದಿಲ್ಲ. ಇನ್ನೊಬ್ಬ ರೋಗಿಯದು ವಿಪರೀತ ಗಲಾಟೆ. ಅವನ ಗಲಾಟೆ ಕಡಿಮೆಯಾಗಬೇಕಾದ್ರೆ ಇರುವ ಸೂಜಿಗಳಲ್ಲೇ ಅತ್ಯಂತ ದಪ್ಪ ಸೂಜಿ ತಗೊಂಡು ಡಿಸ್ಟಿಲ್ ವಾಟರ್ ತುಂಬಿ ಆಹಾ ಅನ್ಬೇಕು. ಅಲ್ಲಿಯವರೆಗೆ ಇಂಜೆಕ್ಷನ್ ಕೊಟ್ಟ ಮೇಲೆ ನೆಮ್ಮದಿಯಿಂದ ಆತ ನಿದ್ರೆಯನ್ನ ಮಾಡ್ತಾನೆ. ಕ್ಷಯರೋಗಿ ಬಹಳ ಮುತುವರ್ಜಿಯಿಂದ ಆಕೆ ನೋಡ್ಕೋತಾ ಇದ್ದಾಳೆ. ಆ ಹೆಣ್ಣು ಮಗಳು ಗಂಡ ತೀರು ಹೋಗ್ತಾನೆ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಗಂಡನ ಶವವನ್ನು ಸಾಗಿಸೋಕ್ಕೂ ಒಂದು ಪೈಸೆ ಇರಲ್ಲ ಆಕೆಯ ಹತ್ರ. ಆಗ ಹಿರಿಯ ವೈದ್ಯರು ಡಾಕ್ಟರ್ ಕೆ ಸುಶೀಲಾ ತಮ್ಮ ಕೈಲಾದ ಹಣವನ್ನು ತಗೊಂಡು ಆಕೆ ಕೊಟ್ಟು, ದಯವಿಟ್ಟು ಮುಂದಿನ ಕಾರ್ಯ ನೋಡ್ಕೊಳ್ಳಿ ಅಂತ ಹೇಳುವ ಪ್ರಸಂಗ ಇದೆಯಲ್ಲ, ಅದು ನಿಜಕ್ಕೂ ನಮ್ಮ ಹೃದಯವನ್ನು ಹಿಂಡುತ್ತೆ. ಇದಾದ ಮೇಲೆ ಅವರು ಸರ್ಕಾರಿ ವೃತ್ತಿಗೆ ಸೇರ್ತಾರೆ. ಸರ್ಕಾರಿ ವೃತ್ತಿಯಲ್ಲಿ ವೈದ್ಯರಾದರೆ ವೈದ್ಯಕೀಯಕ್ಕಿಂತ ಹೆಚ್ಚಾಗಿ ಇತರ ಕೆಲಸಗಳನ್ನು ಮಾಡಬೇಕಾಗುತ್ತೆ. ವೈದ್ಯರಿಗೆ ವೈದ್ಯಕೀಯ ಜ್ಞಾನ ಇದೆಯೋ ಇಲ್ಲವೋ ಅದು ಮುಖ್ಯ ಆಗಲ್ಲ, ಆದರೆ ಮುತ್ಸದ್ದಿತನ ಧಾರಾಳವಾಗಿ ಇರಬೇಕಾಗುತ್ತೆ. ಮೂವತ್ತ್ಮೂರು ಹಳ್ಳಿಗಳಲ್ಲಿ ಇರುವ ಎಂಬತ್ತು ಸಾವಿರ ಜನರಿಗೆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ, ಅಲ್ಲಿ ಇವರೊಬ್ಬರೇ ಮಹಿಳಾ ವೈದ್ಯೆ. ಇವರು ವೈದ್ಯಕೀಯಕ್ಕಿಂತ ಹೆಚ್ಚಾಗಿ ಈ ಆರೋಗ್ಯ ಕೇಂದ್ರದ ಸಿಬ್ಬಂದಿ ಏನಿದೆ, ಅವರ ಸಂಬಳ ಭತ್ಯೆಗಳು ಏನಿವೆ, ಅಸ್ವಾಭಾವಿಕ ಸಾವುಗಳಾದರೆ ಆ ಶವವಿಚ್ಛೇದನ ಪೋಸ್ಟ್ ಮಾರ್ಟಮ್ ಏನಿದೆ ಅದನ್ನು ಮಾಡಿ, ಇದು ಕೊಲೆಯಲ್ಲ, ಇದು ಆತ್ಮಹತ್ಯೆ ಅಂತ ನೀವು ದಯವಿಟ್ಟು ವರದಿ ಕೊಡಿ ಅಂತ ಎಲ್ಲೆಲ್ಲಿಂದಲೋ ಒತ್ತಡವನ್ನು ತರೋದು. ಜೊತೆಗೆ ಸರ್ಕಾರಿ ಕಾರ್ಯಕ್ರಮಗಳನ್ನು ನೂರಕ್ಕೆ ನೂರರಷ್ಟು ಕಾರ್ಯರೂಪಕ್ಕೆ ತರಬೇಕು. ಆದರೆ ಆಸ್ಪತ್ರೆಯಲ್ಲಿ ಯಾವುದೇ ಉಪಕರಣಗಳನ್ನು ಕೇಳಬೇಡಿ, ಅಗತ್ಯವಾದ ಸಿಬ್ಬಂದಿಯನ್ನು ಕೇಳಬೇಡಿ. ಆದರೆ ನೀವು ಗುರಿ ಮುಟ್ಟಲಿಲ್ಲ ಅಂದರೆ ತಕ್ಷಣವೇ ಒಂದು ಪತ್ರ ಬರುತ್ತೆ ಕೇಂದ್ರದಿಂದ, ನೀವು ನಿಮ್ಮ ಗುರಿಯನ್ನು ಮುಟ್ಟಿಲ್ಲ, ನಿಮ್ಮ ಮೇಲೆ ಯಾಕೆ ಕಾನೂನಿನ ಕ್ರಮ ತಗೋಬಾರ್ದು ಅನ್ನೋ ಜಬರ್ದಸ್ತು ಮಾಡುವಂಥ ಹಿರಿಯ ವೈದ್ಯರು. ಇವರ ನಡುವೆ ಇವರು ವೃತ್ತಿಯನ್ನು ಆರಂಭಿಸ್ತಾರೆ. ಇದಕ್ಕೆ ಅಲ್ಲಿನ ಸಹಾಯಕ ಆರೋಗ್ಯ ಕೆಲ ಸಿಬ್ಬಂದಿ ಇರುತ್ತಲ್ಲ, ಅವರು ಎಂತಹ ತಂತ್ರಗಳನ್ನು ಕಂಡುಕೋತಾರೆ ಅಂದರೆ, ಮಲೇರಿಯಾ ಪೀಡಿತ ಪ್ರದೇಶಕ್ಕೆ ಹೋಗ್ತಾರೆ. ಅಲ್ಲಿ ಒಬ್ಬ ರೋಗಿಯ ಐದು ಬೆರಳಿಂದ ರಕ್ತದ ಮಾದರಿಯನ್ನು ಸಂಗ್ರಹಿಸ್ತಾರೆ. ಐದು ಸ್ಲೈಡ್ಗಳ ಮೇಲೆ ಅದನ್ನು ಹಾಕಿ ಐದು ಬೇರೆ ಬೇರೆ ವ್ಯಕ್ತಿಗಳ ಹೆಸರು ವಿಳಾಸವನ್ನು ಬರೆದು ಕಳಿಸ್ಕೊಡ್ತಾರೆ. ಗ್ರಹಚಾರವಶಾತ್ ಅದು ಮಲೇರಿಯಾ ಪಾಸಿಟಿವ್ ಆಗಿರುತ್ತೆ. ಏನು ಈ ಹಳ್ಳಿಯಲ್ಲಿ ಐದು ಜನಕ್ಕೆ ಮಲೇರಿಯಾ ಪಾಸಿಟಿವ್ ಬಂದಿದೆಯಾ ಅಂದರೆ ಸರ್ಕಾರ ನೀಡುವಂತಹ ವರದಿಗಳು ಎಷ್ಟು ನಂಬಿಕೆಗೆ ಅರ್ಹ ಅನ್ನೋದಕ್ಕೆ ಇಲ್ಲೊಂದು ಜ್ವಲಂತವಾದ ಉದಾಹರಣೆ ನಮ್ಮ ಕಣ್ಣು ಮುಂದೆ ಕಾಣುತ್ತೆ. ಇಡೀ ಜೀವಮಾನದಲ್ಲಿ ಒಂದೇ ಒಂದು ಪೈಸೆಯನ್ನು ಲಂಚ ರೂಪದಲ್ಲಿ ಮುಟ್ಟದೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಂಥ ಡಾಕ್ಟರ್ ಕೆ ಸುಶೀಲಾ ಅವರಿಗೆ ಒಂದು ಸಲ ಅವರ ಜೀಪಿಗೆ ಒಂದು ಶೆಡ್ ನಿರ್ಮಿಸಬೇಕಾಗುತ್ತೆ. ಆ ಶೆಡ್ ನಿರ್ಮಿಸೋದಕ್ಕೆ ಹಣ ಇರಲ್ಲ. ಹಾಗಾಗಿ ಸರ್ಕಾರಕ್ಕೆ ಪತ್ರ ಬರೀತಾರೆ, ಒಂದಷ್ಟು ಹಣ ಮಂಜೂರು ಮಾಡಿ ಶೆಡ್ಡನ್ನು ನಿರ್ಮಿಸಬೇಕು. ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಅಲ್ಲಿ ಬರ್ತಾರೆ, ಡಿ ಎಚ್ ಒ ಬಂದದ್ದು ಒಂದು ಮಾತು ಹೇಳ್ತಾರೆ, ಏನಮ್ಮ ನಾನು ಹಿಂದೆ ಇಂಥ ಹಳ್ಳಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ, ಆ ಹಳ್ಳಿ ಜನ ಕೊಟ್ಟ ದುಡ್ಡಲ್ಲೇ ಒಂದು ಒಳ್ಳೆ ಮನೆ ಕಟ್ಟಿಸ್ಕೊಂಡಿದ್ದೇನೆ, ನೀನು ಒಂದು ಶೆಡ್ ಹಾಕಕ್ಕೆ ದುಡ್ಡಿಲ್ಲ ಅಂತೀಯಲ್ಲ, ನಿಮಗೆ ನಾಚಿಕೆಗೇಡು ಎನ್ನುವ ಅರ್ಥ ಬರುವಂಥ ಮಾತನ್ನ ಆಡ್ತಾರೆ. ಆದರೆ ಕೆ ಸುಶೀಲ ಅವರೇನು ಕಡಿಮೆ ಇಲ್ಲ. ಅವರು ಬಹಳ ಬಹಳ ಗೌರವದಿಂದ ಗಂಭೀರವಾಗಿ, ಸರ್ ಅದು ಬೇರೆ ಊರು, ಇದು ಬೇರೆ ಊರು, ನಿಮ್ಮ ವರ್ತನೆ ಬೇರೆ, ನನ್ನ ವರ್ತನೆ ಬೇರೆ ಅಂದಾಗ ಎಲ್ಲಿಲ್ಲದ ಕಿಡಿಕಿಡಿ ಕಾರೋಕ್ಕೆ ಶುರು ಮಾಡ್ತಾನೆ ಆ ಅಧಿಕಾರಿ. ನಾನು ಮನಸ್ಸು ಮಾಡಿದರೆ ಏನು ಮಾಡಬಹುದು ಗೊತ್ತಾ? ಒಂದು ಉದಾಹರಣೆ ಕೊಡ್ತೇನೆ ಕೇಳಿ.
ಗಂಭೀರವಾದ ಒಂದು ಪತ್ರ ಬರೀತೇನೆ, ಇಂತಹ ವಿಚಾರ, ಇಂತಹ ಮಾಹಿತಿ ನೀವು ಕೊಡಬೇಕು ಅಂತ. ಆ ಪತ್ರಕ್ಕೆ ಅಗತ್ಯವಾದಂಥ ತಾರೀಕು, ನಂಬರು ಇತ್ಯಾದಿಗಳನ್ನೆಲ್ಲ ನಮ್ಮ ಕಚೇರಿಯಲ್ಲಿ ದಾಖಲಿಸ್ತೇನೆ. ಆ ಪತ್ರವನ್ನು ನಿಮಗೆ ಕಳಿಸ್ತೇನೆ. ಆದರೆ ಪತ್ರದ ಒಳಗೆ ಇರೋದು ಖಾಲಿ ಕಾಗದ, ನೀವೇನೂ ಉತ್ತರ ಕೊಡೋಕ್ಕಾಗಲ್ಲ. ಆಗ ನಾನೇನು ಮಾಡ್ತೇನೆ, ತಕ್ಷಣವೇ ಒಂದು ಪತ್ರವನ್ನು ಬರೆದು ಇಷ್ಟು ಗಂಭೀರವಾದ ಮಾಹಿತಿಯನ್ನು ಕೇಳಿದರೆ ನೀವು ಕೊಟ್ಟಿಲ್ಲ, ನಿಮ್ಮ ಮೇಲೆ ಯಾಕೆ ಕಾನೂನಿನ ಕ್ರಮ ತಗೋಬಾರ್ದು ಅಂತ ನಾನು ತಗೋತೇನೆ. ಆವಾಗ ಗೊತ್ತಾಗುತ್ತೆ ನಾನು ಯಾರು ಅಂತ. ಇದು ಒಂದು ಮುಖ. ಇನ್ನೊಂದು ಮುಖ, ಓರ್ವ ಹೆಣ್ಣು ಮಗಳು ನಡ್ಕೊಂಡು ಬಂದಿದ್ದಾಳೆ. ಊಟಕ್ಕೆ ಮೊದಲು, ಊಟದ ನಂತರ ರಕ್ತ ಪರೀಕ್ಷೆ ಮಾಡಬೇಕು. ಹೋಗಿ ತಿಂಡಿ ತಿನ್ಕೊಂಬಾರಮ್ಮ ಅಂತಾರೆ. ತಿಂಡಿ ತಿನ್ಕೊಂಡು ಬರ್ಲಿಕ್ಕಾಗೋಲ್ಲ, ಸುಮ್ಮನೆ ಕೂತಿರ್ತಾಳೆ. ಮೂರ್ನಾಲ್ಕು ಸಲ ಹೇಳ್ತಾರೆ, ಹಾಗೆ ಇರ್ತಾಳೆ. ಕೊನೆಗೆ ಯಾಕಮ್ಮ ಹೋಗ್ತಾ ಇಲ್ಲ ಅಂದರೆ ದುಡ್ಡಿಲ್ಲ ಅಂತ ಹೇಳ್ತಾಳೆ. ಆಗ ಒಂದು ರೂಪಾಯಿ ಕೊಡ್ತಾರೆ, ಹೋಗಿ ತಿನ್ಕೊಂಬನ್ನಿ ಅಂತ. ಆ ಒಂದು ರೂಪಾಯಲ್ಲಿ ಮೂವತ್ತು ಐವತ್ತು ಪೈಸೆ ಕೊಟ್ಟು ಒಂದು ಪ್ಲೇಟ್ ಇಡ್ಲಿ, ಒಂದು ಕಾಫಿ ತಿಂದು ಇನ್ನು ಐವತ್ತು ಪೈಸೆ ವಾಪಸ್ ತೊಗೊಂಬರ್ತಾಳೆ. ಇದಾಗಿ ಮೂರ್ನಾಲ್ಕು ತಿಂಗಳು ಆಗೋಗ್ಬಿಟ್ಟಿದೆ. ಆಕೆಯನ್ನು ಸಂಪೂರ್ಣ ಮರೆತೋಗ್ಬಿಟ್ಟಿದ್ದಾರೆ ಡಾಕ್ಟ್ರು. ಆಕೆ ಬಂದು ಒಂದು ರೂಪಾಯಿ ನಾಣ್ಯನ ಡಾಕ್ಟರ್ ಟೇಬಲ್ ಮೇಲೆ ಇಡ್ತಾರೆ. ಇವರು ಯಾವತ್ತೂ ಒಂದು ರೂಪಾಯಿ ಮುಟ್ಟಿದವರಲ್ಲ. ಈ ಹಣ ಯಾಕೆ ತಂದಿದೀಯಾ, ಇದು ನನಗೆ ಬೇಡ. ಇಲ್ಲಮ್ಮ, ನೀವು ತಗೊಳ್ಳೇಬೇಕು. ನಾನು ತಗೊಳ್ಳಲ್ಲಮ್ಮ, ನನಗಿದ್ರ ಅಗತ್ಯ ಇಲ್ಲ, ಏನು ನಿಂಗೆ ತೊಂದರೆ ಹೇಳು, ಔಷಧಿ ಕೊಡ್ತೇನೆ, ದುಡ್ಡು ಬೇಡ, ತಗೊಳ್ಳಿ. ನಂತರ ಹೇಳ್ತಾಳೆ, ಒಂದು ರೂಪಾಯಿ ನೀವು ಅವತ್ತು ಕೊಟ್ಟು ಜೀವ ಉಳಿಸೋದ್ರಿ, ಒಂದೊಂದು ಪೈಸೆ ಕೂಡಿ ಹಾಕಿ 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 ಈ ಒಂದು ರೂಪಾಯಿ ಮಾಡಿದ್ದೇನೆ, ನಿಮ್ಮ ಋಣ ನಾನು ಇಟ್ಕೋಬಾರ್ದು ಡಾಕ್ಟ್ರೆ, ದಯವಿಟ್ಟು ತಗೊಳ್ಳಿ ಅಂತ ಹೇಳಿ ಆ ಒಂದು ರೂಪಾಯಿಯನ್ನು ಕೊಡ್ತಾರೆ. ವೈದ್ಯರು ಅದನ್ನು ತಗೊಂಡು ತಮ್ಮ ಬಡವರ ಹುಂಡಿ ಏನಿರುತ್ತೆ ಅದಕ್ಕೆ ಹಾಕ್ತಾರೆ. ಇಂತಹ ಹಲವು ಪ್ರಸಂಗಗಳನ್ನು ನೋಡಬಹುದು ಈ ಒಂದು ಕೃತಿಯಲ್ಲಿ. ವೈದ್ಯೆಯೊಬ್ಬರ ನೆನಪಿನಂಗಳದಿಂದ ಡಾಕ್ಟರ್ ಕೆ ಸುಶೀಲಾ ಅವರು ಬರೆದಂಥ ಈ ಒಂದು ಪುಸ್ತಕವನ್ನು ಓದಿದರೆ ನಿಜವಾಗಿಯೂ ಗ್ರಾಮೀಣ ಕರ್ನಾಟಕ ಹೇಗಿದೆ ಎನ್ನುವ ಒಂದು ಪರಿಕಲ್ಪನೆ ನಮಗೆ ದೊರೆಯುತ್ತೆ. ಈ ಅಮೂಲ್ಯವಾದ ಅನುಭವಗಳನ್ನು ದಾಖಲಿಸಿದ್ದಕ್ಕೆ ತಮ್ಮೆಲ್ಲರ ಪರವಾಗಿ ಡಾಕ್ಟರ್ ಕೆ ಸುಶೀಲಾ ಅವರನ್ನು ಅಭಿನಂದಿಸ್ತಾ ಇದ್ದೇನೆ.